ಅದು ಅದರಾದ್ಮೇಲೆ ಸರ್, ಇದು ನೀವು ಈಗ ನಾವು ಯಾಕಂದ್ರೆ ಈಗ ನೋಡಿರಿ ಕಡ್ಲಿ ಭಾಳ ಚೆನ್ನಾಗಿ ಬಂದದ. ಇದು ಅಂದಾಜು ಎಷ್ಟು ಇಳುವರಿ ಬರ್ಬೋದು ಸರ್ ಇದು?
ನಾವು ಒಂದು ಲೆಕ್ಕಪತ್ರ ಮಾಡಿ ನೋಡೋಕೆ ಬರ್ಬೇಕ್ರಿ ಒಂದು ಏಳೆಂಟು ಕ್ವಿಂಟಲ್ ಆಗ್ಬೋದು ಹಾಂ ಪರ್ ಎಕರ್ ಬರ್ಬೇಕಂತ ಹಿಂಗೆ ಲೆಕ್ಕ ಅದ ರೀ.
ಏಳೆಂಟು ಕ್ವಿಂಟಲ್ ಆರಾಮ್ಸಿ ಮಿನಿಮಮ್. ಹ್ಞೂ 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 ಹ್ಞೂ
ಮತ್ತು ಹಂಗೆ.
ಹಲೋ ಸ್ನೇಹಿತರೆ, ಸ್ವಾಗತ ಅಗ್ರಿ ಇಂಜಿನ್ ಚಾನಲ್ಗೆ. ನಾನು ನಿಮ್ಮ ಸ್ನೇಹಿತ ರಾಘು ಮಾತಾಡೋದು. ಸ್ನೇಹಿತರೆ, ಮತ್ತೊಮ್ಮೆ ಇವತ್ತು ಬುಳ್ಳ ಸರಿಗೆ ಭೇಟಿ ಆಗ್ತಾಯಿದ್ವಿ, ಬುಳ್ಳ ಶಿವಶರಣಪ್ಪ ಸರಿಗೆ. ಲಾಸ್ಟ್ ಟೈಮ್ ನಾವು ತೊಗರಿದ ಬಗ್ಗೆ ಮಾಹಿತಿ ಭಾಳ ಚೆನ್ನಾಗಿ ಹೇಳಿದರು. ಆಮೇಲೆ ನಮ್ಮ ರೈತರು ಭಾಳ ಚೆನ್ನಾಗಿ ಅವ್ರದ್ದು ವಿಡಿಯೋ ನೋಡಿ ಭಾಳ ಇಷ್ಟಪಟ್ಟಿದ್ರು. ಆಮೇಲೆ ಅವ್ರ ಬಾಯಿಲಿಂದ ಇವತ್ತು ಕೇಳಂಬ್ರಿ, ಅವ್ರು ತೊಗರಿದು ಎಷ್ಟು ಇಳುವರಿ ಬಂತಂತ ಹೇಳಿ, ಹತ್ತು ಎಕರೆ ಒಳಗೆ ಎಷ್ಟು ಇಳುವರಿ ಬಂತಂತ ಹೇಳಿ ಈಗ ಅವ್ರ ಬಾಯಿಲಿಂದ ಹೇಳಮ್ಮ. ಅದು ವಿಡಿಯೋ ಏನಾರು ನೋಡಿಲ್ಲ ಅಂದರೆ ನಮ್ಮ ಡಿಸ್ಕ್ರಿಪ್ಷನ್ ಚಾನಲಲ್ಲಿ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಯೂಟ್ಯೂಬ್ನಾಗ ನೀವು ಡೈರೆಕ್ಟ್ ನೋಡ್ಬೋದು ತೊಗರಿ ಯಾವ ಥರ ಬೆಳೆ ಬೆಳೆಸ್ಬೋದು ಮತ್ತು ಯಾವ ಥರ ಇಳುವರಿ ಮಾಡ್ಬೋದು, ಅದು ಸ್ಪೆಷಲಿ ಆರ್ಗ್ಯಾನಿಕ್ Farming ಅಂತ ಹೇಳಿ ಅದು ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಕಳಿಸಿರ್ತೀನಿ, ಅದು ಡೈರೆಕ್ಟ್ ನೀವು ವಿಡಿಯೋ ನೋಡ್ಬೋದು ಅದು. ಆಮೇಲೆ ಇವತ್ತು ನಾವು ಸ್ಪೆಷಲಿ ಸೇಮ್ ಪಟ್ಟಣ ಊರಲ್ಲಿ, ಗುಲ್ಬರ್ಗ ಡಿಸ್ಟಿಕ್ ಪಟ್ಟಣ ಹೋಬಳಿಯಲ್ಲಿ ಇದ್ದೀವಿ. ಇವತ್ತು ಕಡ್ಲಿ ಹಾರ್ವೆಸ್ಟ್ ಆಗ್ತಾಯಿದೆ. ಆಮೇಲೆ ಕಡ್ಲಿ ಆಲ್ಮೋಸ್ಟ್ ಅಲ್ಲಿ ನಿಮಗೆ ಈ ನೋಡಿದ ಪ್ರಕಾರ ಲಾಸ್ಟ್ ಟೈಮ್ ನಾವು ಅಸ್ಯೂಮ್ ಮಾಡಿದ್ವಿ, ಈ ನೋಡಿದ ಇವತ್ತು ಕಡ್ಲಿ ನೋಡಿದ ಪ್ರಕಾರ ಆಲ್ಮೋಸ್ಟ್ ಅಲ್ಲಿ ಎಂಟು ಕ್ವಿಂಟಲ್ ಮೇಲೆ ಆರಾಮ್ಸಿ ಬರ್ತೈತಿ. ನೀವು ನೋಡ್ಬೋದು ಈ ವಿಡಿಯೋ ಒಳಗೆ. ಆಮೇಲೆ ಈಗ ನಾವು ಸ್ಟಾರ್ಟ್ ಮಾಡೋಣ. ಆಮೇಲೆ ಅದಕ್ಕಿಂತ ಮುಂಚೆ ಪ್ಲೀಸ್ ನಮ್ಮದು ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ Facebook page, Instagram page follow ಮಾಡಿರಿ. ಆಮೇಲೆ ನಮ್ಮ ರೈತರ ಜೊತೆ ಪ್ಲೀಸ್ ಅವ್ರ ಜೊತೆ ಶೇರ್ ಮಾಡಿರಿ, ಅವ್ರಿಗೂ ಈ ಮಾಹಿತಿ ಗೊತ್ತಾಗಲಿ ಯಾವ ಥರ ನಮ್ಮ ರೈತರು ಕಷ್ಟಪಟ್ಟು ಬೆಳೆ ಬೆಳೆಸ್ತಾರ, ಯಾವ ಟೆಕ್ನಾಲಜಿಯಿಂದ ಬೆಳೆ ಬೆಳೆಸ್ತಾರ ಅಂತ ಹೇಳಿ ಅವ್ರಿಗೂ ಗೊತ್ತಾಗಲಿ. ಸೊ ಸ್ಟಾರ್ಟ್ ಮಾಡೋಣ.
ನಮಸ್ಕಾರ ನಮಸ್ಕಾರ.
Sir, thank you so much sir. Last time ತೊಗರಿದು ನಾವು ವಿಡಿಯೋ ಮಾಡಿದ್ದು ನಮ್ಮ ರೈತರಿಗೆ ಭಾಳ ಭಾಳ ಬೆನಿಫಿಟ್ ಆಗೈತೆ ಸರ್. ಆಮೇಲೆ ಇವತ್ತು ಅದಕ್ಕಿಂತ ಮುಂಚೆ ನಮ್ಮ ತೊಗರಿದು ನಿಮ್ಮದು ಕಟಾವು ಮಾಡಿದ್ರು ಸರ್, ಎಷ್ಟು ಇಳುವರಿ ಬಂತು ಸರ್ ಅದು?
ಅದು ನೋಡ್ರಿ, ಒಂದುನೂರ ಹೆಂಗೆ ಗೊತ್ತಾ ಐವತ್ತು ಪಾಕೆಟ್ ಆಗ್ಯದ ರೀ ಅದು.
ಒಂದೂರ ಐವತ್ತು ಪ್ಯಾಕೆಟ್.
ಪಾಕೆಟ್ ಆಗ್ಯದ ರೀ. ಒಂದು packet Seventy five K G ಅದ ರೀ ಅದು.
ಒಂದು ಪ್ಯಾಕೆಟ್ ಎಷ್ಟು ಇರ್ತದೆ sir? Seventy five K G.
K G ಅದ ರೀ.
ಹಾಂ ಹಾಂ ಸರ್.
ಮತ್ತು ನಾವು ಹಿಂಗೆ ರಫ್ಲಿ ಎಕರೆ ವೈಸ್ ಹೇಳೋಕ್ಕೆ ನಾನು ಕೊಡ್ತಾ ಅವರು ಏನು ಮಷಿನ್ದವ್ರು ಬಂದಿರಲ್ಲ, ಅವ್ರು ತಮ್ಮ ಮೊಬೈಲ್ದಾಗ ಸರ್ವೆ ಮಾಡಿ ಹೇಳಿದ್ರಿ ಅದು ಎಷ್ಟು ಏರಿಯಾದ ಅಂತ.
ಹಾಂ ಸರ್. ಹಾಂ ಹಾಂ
ಹತ್ತು ಎಕರೆ ಹತ್ತು ಪಾಯಿಂಟ್ ಅದ ರೀ ಅದು.
ಓಕೆ. ಹಾಂ ಹಾಂ
ಅಂದ್ರೆ ಅದು ಹತ್ತು ಎಕರೆ ಅದ ಸ್ವಲ್ಪ ಆದಂಗೆ ಐತ್ರಿ ಅದು, ಅದು ಹಿಂಗೆ ಅಷ್ಟು ಇದು ಆದಂಗೆ ಅಲ್ಲ ರೀ.
ಹಾಂ ಹಾಂ ಓಕೆ. ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ನಿಮ್ಗೆ ಹತ್ತುವರೆ ಕ್ವಿಂಟಲ್ ತನಕ ಬಂತು ಸರ್ ಪರ್ ಎಕರೆ.
ಹಾಂ, ಬಂದು ಬಂದು ಅಂತೇಳಿ.
Oh great great sir, great great.
ಅದ್ರಾಗ ಮತ್ತೆ ಏನು ಗೊತ್ತಾ, ಏನಾರ ಒಂದು ಹತ್ತು ಎಕರೆ ಆ ಮಷಿನ್ ತುರು ಚೆಲ್ಲಿರು ಬೇಕ್ರಿ ಅದು.
ಓಕೆ, ಆ ಥರ ಹಾರ್ವೆಸ್ಟ್ ಆಗ್ಬಿಡ್ತದೆ ಸರ್, ಅದು ಕೆಳಗೆ ಚಲ್ತದೆ ಸರ್.
ಯಾಕಂದ್ರೆ ಅದು ಮಷಿನ್ ಚಲ್ತದ್ರಿ ಅದು, ಏನು ಗೊತ್ತಾ ಅದೇನು ಎಣ್ಣೆ ಬ ಸರಿಯಾಗದ ಬೋರ್ ಅದ ರೀ.
ಆಮೇಲೆ ದಾಣಿ ಹ್ಯಾಂಗೆ ಚೆನ್ನಾಗಿದೆ, ಹೆಂಗಿತ್ತು ಸರ್?
ಯಾಕಂದ್ರೆ ಅಲ್ಲಿ ಕೆಲವು ಬಿಸ್ನೆಸ್ ಮಂದಿಗೂ ತೋರಿಸ್ತೇವೆ ನಾವು.
ಹಾಂ ಸರ್.
ಈಗ ನೀವು ನೋಡಕತ್ತಿರ್ತ ಅದು ಬೋರ್ ಅದ ತಿಳ್ರಿ.
ಹಾಂ ಹಾಂ
ಮತ್ತು ಖಂಡ ಆಗಿಲ್ಲ ರೀ.
ಖಂಡಾಗಿಲ್ಲೇನು ಸರ್?
ಆ ಖಂಡ ಆಗಿಲ್ಲ ತಿಳ್ರಿ. ಯಾಕಂದ್ರೆ ಅದಕ್ಕೆ ಒಂದು ಸರ್ತಿ ನೀರು ಕೊಟ್ಟಿದ್ದೇವಲ್ಲ ನಾವು, ಆ ನೀರು ಕೊಡೋದ್ರಿಂದ ಏನು ಗೊತ್ತಾ ಖಂಡ ಆಗಿಲ್ಲ ತಿಳ್ರಿ.
ಹಾಂ ಸರ್. ಹಾಂ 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 ಸರ್. Okay okay. So ಇವತ್ತು ಸರ್ ಇದರ ರೈತರಿಗೆ ಗೊತ್ತಾಗಿತ್ತು ಗೊತ್ತಾಯಿತು ಹತ್ತುವರೆ ಕ್ವಿಂಟಲ್ ನಿಮ್ದು ಎಕರೆ ಬರ್ಬೋದು, ಆರಾಮ್ಸೆ ತೆಗಿಬೋದು, ಸ್ಪೆಷಲಿ ಆರ್ಗ್ಯಾನಿಕ್ Farming ಮಾಡಿ ಅಂತ ಹೇಳಿ. ಸರ್, ಇವತ್ತು ಕಡ್ಲಿ ಹಾರ್ವೆಸ್ಟ್ ಮಾಡ್ತಾ ಇದ್ದಾರೆ ಅಕ್ಕೋರೆಲ್ಲ, ಕಡ್ಲಿ ಹಾರ್ವೆಸ್ಟ್ ಮಾಡತ್ತಾರ. ಆಮೇಲೆ ಕಡ್ಲಿ ನೋಡ್ಬೇಕಾದ್ರೆ ಭಾಳ ಚೆನ್ನಾಗಿ ಬಂದಾವ ಸರ್. ಹೌದಾ? ನಾನು ನೋಡಿದ ಪ್ರಕಾರ ಭಾಳ ಚೆನ್ನಾಗಿ ಬಂದೈತಿ.
ಸರ್, ಇದು ಕಡ್ಲಿ ಯಾವ ವೆರೈಟಿ, ಏನೇನು ಹಾಕಿದ್ರಿ, ಬೀಜೋಪಚಾರ ಏನು ಮಾಡಿದ್ರಿ, ಅಥವಾ ಗೊಬ್ಬರ ಏನು ಹಾಕಿರಿ, ಔಷಧಿ ಏನು ಹಾಕಿದ್ರಿ, ಸ್ವಲ್ಪ ನಮ್ಮ ರೈತರಿಗೆ ಹೇಳ್ರಿ ಸರ್.
ಇದು ಕಲ್ಡಿ ಬೀಜ ಬಂದ್ರೆ ಇದು ಅಣ್ಣಿಗೇರಿ ಅದ ಹೇಳ್ರಿ.
ಅಣ್ಣಿಗೇರಿ ವೆರೈಟಿ. ಹಾಂ ಸರ್.
ಅಣ್ಣಿಗೇರಿ ಅದ ಹೇಳ್ರಿ. ಇದು ಮನಿ ಬೀಜನೇ ಅದ ರೀ, ಅದು ನಾವು ಬಜಾರ್ನಿಂದ ತಂದಿಲ್ಲ ಇದು.
Okay sir.
ಮತ್ತು ಇದಕ್ಕೆ ಹೋದ ವರ್ಷ ಏನು ಗೊತ್ತಾ, ತಿಪ್ಪಿ ಗೊಬ್ಬರ ಹಾಕಿದೆವು.
ಹಾಂ ಹಾಂ
ಅದಕ್ಕೆ ನಮಗೆ ಅದು ಆದ ನಂತರ ಹೆಸರು ಬಿತ್ತಿದೆವು ಅದಕ್ಕೆ.
ಓಕೆ.
ಮತ್ತು ಅದು ಆದ ನಂತರ ಯಾವ ಥರದ್ದು ಗೊಬ್ಬರ ಹಾಕಿಲ್ಲ.
ಹಾಂ ಸರ್.
ಈಗೇನಾದ ಗೊತ್ತ, ಇದಕ್ಕೆ ಬಿತ್ತಣಿಕೆ ಮಾಡಿದ್ದು ಹೇಳ್ರಿ. ಏಯ್ಟೀನ್ ಇಂಚ್ ರೋದಾಗ ಅದ ರೀ ಇದು, ಟ್ರ್ಯಾಕ್ಟರ್ ಮುಖಾಂತರ ಬಿತ್ತಣಿಕೆ ಆಗಿದೆ ಇದು.
ಅಂದ್ರೆ ಸ್ಪೇಸಿಂಗ್ ನೀವು ಏಯ್ಟಿ ಇದು ಮಾಡಿರೇನು ಸರ್ ಇದು?
ಹಾಂ, ಏಯ್ಟೀನ್ ಇಂಚ್ ಅದ ರೀ ಇದು.
ಓಕೆ, ಅಠರ ಇಂಚು.
ಅಠರ ಇಂಚ್ ಅದ ತಿಳ್ರಿ.
ಸೊ ಎಷ್ಟು ನಾಲ್ಕು ಎಕರೆ ಅದಲ್ಲ ಸರ್ ಹೊಲ ಇದು?
ಹಾಂ, ನಾಲ್ಕು ಎಕರೆ ಅದ ರೀ.
ಎಷ್ಟು ಬೀಜ ಹತ್ತದ ಸರ್ ನಿಮ್ಗೆ?
ಅದು ಕನಿಷ್ಠ ಅಂದ್ರೆ ಒಂದು ಕ್ವಿಂಟಲ್ ಅದ ತಿಳ್ರಿ.
ಕ್ವಿಂಟಲ್ ಅಂದರೆ ಎಕರೆಗೆ ಇಪ್ಪತ್ತೈದು ಕೆ ಜಿ ನಿಮಗೆ, ಇಪ್ಪತ್ತೈದು ಕೆ ಜಿ ಸರ್.
ಕೆ ಜಿ. ಹ್ಞೂ
ಅದಕ್ಕೆ ಏನೋ ಬೀಜೋಪಚಾರ ಏನಾರು ಮಾಡಿದ್ರಿ?
ಬೀಜೋಪಚಾರ ಮಾಡಿದೇವೆ ರೀ. ನಿಮ್ಮದು ಟೈಕೋಡ್ರಮ, ಸೋಡೋಮೊನಾಸ, ನಮ್ಮ ಕೆ ವಿ ಕೆದವ್ರು ಏನು ಕೊಡ್ತಾರಲ್ಲ ರೀ, ಅದೆಲ್ಲ ರೈಸೋಬಿಯಮ್ ಅದೆಲ್ಲ ಕೂಡ ಏನು ಕೊಡ್ತಾರೆ, ಸರಿಯಾಗಿ ಟ್ರೀಟ್ಮೆಂಟ್ ಮಾಡಿದೇವೆ ರೀ ಅದು.
ಓಕೆ. ಹಾಂ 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 ಸರ್. ಸೊ ಟ್ರೀಟ್ಮೆಂಟ್ ಮಾಡಿದ್ರೆ ಏನಾರ ಫಾಯ್ದಾ ಆಗುತ್ತೆ ಸರ್?
ಮಾಡಿ ಆಗ್ತದೆ ಆಗ್ತದೆ ಟ್ರೀಟ್ಮೆಂಟ್. ಯಾಕಂದ್ರೆ ಇದ್ರಾಗ ಏನು ಕೊಡ್ತೀರಿ, ಹೆಚ್ಚಾಗಿ ನೆಟೆ ರೋಗ ಬರ್ತದೆ ಈ ತೊಗರಿಗೆ.
ಹೌದು ಸರ್, ಹೌದು. ಹಾಂ ಹಾಂ ಇದು ಕಡ್ಲಿಗೆ.
ಅದಕ್ಕೆ ಕಂಪಲ್ಸರಿ ನಾವು ಅದು ಟೈಕೋಡ್ರಮ್ ಅಂತೂ ಹಚ್ಚಲೇಬೇಕು.
Okay sir.
ನೀವು ಹಚ್ಚಲಿಲ್ಲಪ್ಪ ಅಂದ್ರೆ ಈಗ ಬರ್ತಾ ಬರ್ತಾ ಏನು ಕೊಡ್ತಾ ಫಿಫ್ಟಿ ಪರ್ಸೆಂಟ್ ಅದು ಒಣಗಿ ಹೋಗ್ಬಿಡ್ತಾರೆ ಅದು.
ಓಕೆ ಸರ್. ಹಾಂ
ಹಾಂ ಹಾಂ ಈಗ ನೀವು ಯಾವುದೇ ದ್ವಿದಳ ಧಾನ್ಯ ಅವಲ್ರಿ, ಇವಕ್ಕೆ ಟ್ರೀಟ್ಮೆಂಟ್ ಮಾಡ್ಲಾರ್ದೆ ಮಾಡಿದ್ರಪ್ಪ ಅಂದ್ರೆ ತೊಗರಿನೂ ಅಷ್ಟೇ, ಕಳ್ಳಿನೂ ಅಷ್ಟೇ ರೀ.
ಹಾಂ ಹಾಂ Okay sir.
Definite ಹೋಗ್ತೈತಿ ಅದು ಎಲ್ಲಿ ತನಕ ಹೂವು ಕಾಯಿ ಆಗತನ ಹೋಗ್ತಿರ್ತದೆ.
ಓಕೆ.
ಅದು ನೀವು ಮಾಡಲೇಬೇಕು.
ಹ್ಞೂ ಹ್ಞೂ ಹ್ಞೂ
ನೀವು ಮಾಡ್ಲಾರ್ದೆ ಅದು ಬಿತ್ತಣಿಕೆನೇ ಮಾಡಬಾರ್ದು ಅದು.
Okay sir.
ಹಾಂ, ಆ ಥರ ಆಗ್ಯದ ರೀ ಪೊಸಿಷನ್. ಪೈಲೆ ಹಿಂದಿನ ಕಾಲದಾಗ ಹಂಗೆ ಇರ್ತಿದ್ದಿಲ್ಲ, ಬಟ್ ಈಗಂತೂ ಹೆಂಗೆ ಗೊತ್ತಾ ಹಾಗೆ ಆಗ್ಯದ ರೀ.
ಹ್ಞೂ ಹ್ಞೂ
ಈಗ ಒಂದು ಎರಡು ವರ್ಷ ಪೈಲೆ ಅಂತೂ ಕಂಪ್ಲೀಟ್ ಹೋಗಿತ್ತು ಹೊಸ ಮಂದಿದು.
ಹೌದು.
ಈಗೇನೋ ಅವ್ರು ಕೆವಿಕೆದವರೆಲ್ಲ ಎಳಿ ಎಳಿ ಮಾಡಿ ಜಬರ್ದಸ್ತಿನಿಂದೆಲ್ಲ ಹಚ್ಚಿ ಕೊಡ್ಲಿಕತ್ತಾರ ರೀ.
ಹ್ಞೂ
ಯಾರು ಮಂದಿ ಜರ ತಿಳಿದವ್ರು ಇದ್ದಾರೆ, ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ಕೊಂಡು ಮಾಡ್ತಾರೆ. ಮತ್ತು ಅದರಿಂದ ಅದಕ್ಕೆ ನಿಮಗೆ ಕೊಡ್ತಾ ಇನಿಷಿಯಲ್ದಾಗ ಗೊಬ್ಬರ ಗಿಬ್ಬರ ಎಲ್ಲ ಸಿಗ್ತದೆ ಅದರಿಂದ.
ಸೊ ಒಂದು ಹೌದು.
ಅದರಿಂದ ಅದು ಡೆವಲಪ್ ಆಗ್ತದೆ ತಿಳ್ರಿ ಅದು.
ಆಮೇಲೆ ರೋಗ ಯಾವುದು ಬಂದರೂ ಬರಂಗಿಲ್ಲ ಸರ್.
ಯಾವ ಬರ್ದ್ರು ಅದೆಲ್ಲ ಅದು ನಿಮ್ಮ ರೋಗನೂ ಹೆಂಗೆ ಕೊಡ್ತಾ, ಅದು ರೋಗ ಮುಕ್ತ ಔಷಧಿನೂ ಅವದಲ್ರಿ ಅದ್ರಾಗ.
ಹೌದು. ಹ್ಞೂ ಹ್ಞೂ ಹ್ಞೂ
ಅವ್ರು ಏನದು ಗೊತ್ತಾ, ಈಗ ಲಿಕ್ವಿಡ್ ಫಾರ್ಮ್ದಾಗ ಕೊಡ್ಲಿಕತ್ತಾರ ರೀ.
ಹಾಂ ಸರ್.
ಅದು ತೊಗೊಂಡು ಏನದ ಗೊತ್ತಾ, ನೀವು ಬೀಜಗಳಿಗೆ ಹಚ್ಚಿ ಹೆಂಗೆ ಕೊಡ್ತಾ ನೆಳ್ಳಾಗ ಒಣಗಿಸಿ ಬಿತ್ತುಬಿಟ್ರೆ ಆಗೋಯ್ತೈತೆ ನೋಡ್ರಿ.
ಹ್ಞೂ ಹ್ಞೂ
ಏನು ಹಾಕೋದಿರುತ್ತಲ್ಲ ಮತ್ತು ಮಾಡೋದಿರೋದಿಲ್ಲ. ಮುಂದೆ ಏನು ಕೊಡ್ತಾ ನಿಮ್ಮದು ಸ್ವಲ್ಪ ಸ್ಲೈಟ್ ಹೂವು ಬರ್ತಿರ್ತದಲ್ಲ ರೀ, ಅವಾಗ ಒಂದು ಸ್ವಲ್ಪ ಏನೋ ಹುಳ ಬರ್ತದೆ ರೀ ಅದು.
ಹ್ಞೂ ಹ್ಞೂ Okay sir.
ಅವಾಗ ಏನು ಗೊತ್ತಾ, ನಾ ಹೊಡ್ದೀನಿ ರೀ ಒಂದು ಸರ್ತಿ ಇದು ಇಮೊಮ್ಮೆ ಆ್ಯಕ್ಟಿವ್ ಆ್ಯಕ್ಟಿವ್ ಹೊಡೆದಿದ್ದೀವಿ, ಒಂದೇ ಸರ್ತಿ ಹೊಡೆದೇವು ರೀ.
ಇಮಾಮ್ಯಾಕ್ಟ್ ಮೆಂಜಾಯ್ಟ್ ಹೊಡ್ತೀರಾ sir? Okay sir.
ಅದು ಬಿಟ್ಟರೆ ಮತ್ತೇನು ಹೊಡೆದಿಲ್ಲ. ಮತ್ತು ಇದ್ರಾಗೂ ಏನು ಗೊತ್ತಾ, ನಾವು ಗೋಮೂತ್ರ ಕಲ್ಸಿದ್ದೇವೆ ರೀ.
Okay sir. ಹಾಂ ಹಾಂ ಹಾಂ
ಅದು ಹಾಕೋದಿಗೆ ಏನು ಗೊತ್ತ ರೀ, ಒಂದು ಬ್ಯಾರಲ್ಗೆ ಏನು ಗೊತ್ತಾ ಇಪ್ಪತ್ತು ಲೀಟ್ರ್ ಗೋಮೂತ್ರ ಕಲಸಿ ಸ್ಪ್ರೇ ಮಾಡಿದ್ವಿ ಸ್ಪ್ರೇ ಮಾಡಿದ್ವಿ.
ಹ್ಞೂ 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 ಸ್ಪ್ರೇ ಮಾಡಿದೆ ಸರ್. ಸೊ ಈಗ ಬಿತ್ತಿದ ತಕ್ಷಣ ಸರ್ ಇದಕ್ಕೆ ಚಂಡಿ ಏನಾರ ಚುಟ್ಟಿದ್ರಿ ಸರ್?
ಹಾಂ, ಕಂಪಲ್ಸರಿ ಚುಡ್ಲೇಬೇಕು ರೀ.
ಎಷ್ಟು ದಿವ್ಸಕ್ಕೆ ಸರ್ ಅದು?
ಅದೇನದ ಗೊತ್ತ ರೀ, ಇದು ಹಿಂಗೆ ಬಂದ ಬಳಕ ಒಂದು ಒಂದು ಎರಡು ಫ್ರೆಂಚ್ ಬಂದಿರ್ತಾವಲ್ಲ ರೀ, ಅವಾಗೇನು ಗೊತ್ತ ಈ ಹಳ್ಳ್ಯಾಗ ಹೇಳಿದ್ರ ಉಪಯೋಗ ಗೊತ್ತಾ, ಅವರೇ ತಾವೇ ಬಂದೇನು ಗೊತ್ತ ಪಲ್ಯ ಸಲುವಾಗಿ ಉಪಯೋಗ ಮಾಡ್ತಾರೆ ಅವ್ರು.
ಹಾಂ ಸರ್. ಹೌದು ಹೌದು.
ಅವು ಗಿಡನೂ ಕಿತ್ಕೊಂಡು ಹೋದ್ರು ಹೋಗ್ತಾರ ತಿಳ್ರಿ ಅವರು.
ಹಾಂ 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 ಹಾಂ
ಹಂಗೆ ಹೆಂಗೆ ಗೊತ್ತಾ, ಚಂಡಿ ಚುಟ್ಟು ಚಂಡಿ ಚುಟ್ಕೊಂಡು ತೊಗೊಂಡು ಹೋಗ್ತಾರ ತಿಳ್ರಿ.
ಓಕೆ.
ಅದೊಂದು ಫ್ರೀ ವರ್ಕ್ ಆತ ನೋಡ್ರಿ ಸದ್ಯಕ್ಕೆ ಈಗಿನ ಕಾಲದಾಗ ಲೇಬರ್ದು.
ಹಾಂ, ಈಗ ಅದ ಕ- ಪಲ್ಯ ಆದಂಗೂ ಆಗ್ತದೆ ಅಂತ ಹೇಳಿ ಚಂಡಿ ಚುಟ್ಕೊಂಡು.
ಹ್ಞೂ ಹಾಂ, ಪಲ್ಯ ಇಲ್ಲ, ಭಾಳ ಭಾಳ ಟೇಸ್ಟಿ ಇರ್ತದೆ ಅದು.
ಹೌದು ಸರ್, ಹೌದು, ಕಡ್ಲಿ ಪಲ್ಯ ನಾವು ಸ್ಪೆಷಲಿ ನಮ್ಮ ಗುಲ್ಬರ್ಗ, ಬೀದರ್, ಯಾದಗಿರಿ ಸೈಡ್ ನಾವು ಪಲ್ಯ ಮಾಡ್ತೀವಿ.
ಊಟ ಮಾಡೋ ಸಲುವಾಗಿ ಪಲ್ಯ ಭಾಳ ಟೇಸ್ಟಿ ಇರ್ತದೆ. ಅದು ಟೇಸ್ಟಿನೂ ಇರ್ತದೆ ಮತ್ತು ನಿಮಗೆ ಹೆಲ್ತ್ ಸಲುವಾಗಿನೂ ಸರಿಯಾಗಿರ್ತದೆ.
ಸರಿಯಾಗಿರ್ತದೆ ಸರ್, ಹೌದು.
ಹ್ಞೂ
ಈಗ ಸರ್, ಈಗ ಔಷಧಿ ಹೊಡೆದಿರಿ ಸರ್, ಈಗ ಕ- ಕ- ಚಂಡಿ ಚುಟ್ಟಿದ್ರಿ ಆಲ್ರೆಡಿ.
ಹಾಂ,
ಆದ್ರೆ ಅದು ಅದಕ್ಕಿಂತ ಮುಂಚೆ ಏನು ಗೊಬ್ಬರ ಏನು ಹಾಕಿದ್ರಲ್ಲ, ಹೋದ ವರ್ಷ ಹಾಕಿದ್ರಿ?
ಹೋದ ವರ್ಷ ಹಾಕಿದ್ದೇವೆ ರೀ, ಇದಕ್ಕೇನು ಹಾಕಲಿಲ್ಲ ರೀ.
ಈ ಅದಕ್ಕೆ ಏನು ಹಾಕಿಲ್ಲ ಅದಕ್ಕಿಂತ?
ಯಾಕಂದ್ರೆ ಅದು ಲೇಬರ್ ಪ್ರಾಬ್ಲಮ್ ಇರೋದ್ರಿಂದ ಅದು ಜೀವಾಮೃತ ಹಾಕ್ಬೇಕಂತ ಲೆಕ್ಕ ಹಾಕಿದ್ದೇವೆ ರೀ.
ಹ್ಞೂ ಹ್ಞೂ ಹಾಂ ಸರ್.
ಅದು ಲೇಬರ್ ಪ್ರಾಬ್ಲಮ್ ಇರೋದ್ರಿಂದ ಇದಕ್ಕೆ ಹಾಕೋದಾಗಿಲ್ಲ.
ಓಕೆ.
ಮತ್ತು ನಾ ಇದು ಏನು ಗೊತ್ತಾ, ನಾಲ್ಕೈದು ವರ್ಷದಿಂದ ಇದು ಆರ್ಗ್ಯಾನಿಕ್ ಮಾಡ್ಕೊತ ಹೊಂಟೀನಲ್ಲ ರೀ.
ಹಾಂ ಸರ್.
ಇವೆಲ್ಲ ಏನು ಸಸ್ಯಗಳ ಉಳಿಕೆಗೆ ಏನದಲ್ಲ, ಇದ್ರಾಗೆ ಮಲ್ಚ್ ಮಾಡೋದ್ರಾಗ ಗೊತ್ತಾ, ಅದೇ ಏನು ಗೊತ್ತಾ ನಿಮ್ಮದು ಡೆವಲಪ್ಮೆಂಟ್ ಆಗ್ತದೆ, ಗೊಬ್ಬರ ಅಲ್ಲೇ ಆಗ್ತದೆ ನೋಡ್ರಿ.
ಹ್ಞೂ ಹ್ಞೂ ಗೊಬ್ಬರ ಅಲ್ಲೇ ಆಗಿಬಿಡ್ತದೆ ಸರ್. ಹ್ಞೂ
ಈಗ ನಾವು ಏನದ ಗೊತ್ತ್ರಿ, ನೇಚರಲ್ಲಿ ಮಾಡಬೇಕಂದ್ರೆ ಪ್ರಾಣಿಜನ್ಯ ಮತ್ತು ಸಸ್ಯಜನ್ಯ ಇವೆರಡೂ ಕಲಸಿ ನೀವು ನಾವು ಯೂಸ್ ಮಾಡ್ದೇವು ತಿಳ್ರಿ, ನಮಗೆ ಹೊರಗಿನ ತಂದು ಹಾಕೋದು ಅವಶ್ಯಕತೆ ಬೀಳಲ್ಲ ನಾವು.
ಹ್ಞೂ ಹ್ಞೂ ಓಕೆ ಸರ್. ಓಕೆ ಸರ್, ಹಾಂ ಹಾಂ ಓಕೆ.
ಹ್ಞೂ
ಅಂದ್ರೆ ನೀವು ಎಷ್ಟು ಅಂದಾಜು ಎಷ್ಟು ಖರ್ಚು ಬಂದ ಸರ್ ನಿಮಗೆ? ಯಾಕಂದ್ರೆ ನೀವು ಲಾಸ್ಟ್ ಟೈಮ್ ಹಾಕಿದಂದ್ರೆ.
ಖರ್ಚು ಇದಕ್ಕೇನೆ ಬಂದಿಲ್ಲ ರೀ, ಅದೇ ಬೀಜ ಅದ ರೀ, ಅದೇ ಮನಿದೆ ರೀ.
ಹಾಂ ಹಾಂ ಸರ್, ಬೀಜ ಮನಿದೆ. ಹೌದು.
ಆ ಇಮಾಮೆಕ್ಟಿನ್ ಜಮೀನು ಅದು ಸೊಸೈಟಿದಾಗ ಕೊಟ್ರಿ ಅವರು. ಹಾಂ ವಾ ಹಾಂ ಹಾಂ ಅದು ಇದ್ರಾಗ ರೈತ ಸಂಪರ್ಕ ಕೇಂದ್ರದಾಗ ಒನ್ ಸೆವೆಂಟಿ ಫೈವ್ ಏನು ಕೊಡ್ತಾ ಹಂಡ್ರೆಡ್ ಎಮ್ ಗಮ್ ಕೊಟ್ಟರು ಕೊಟ್ಟರು ರೀ.
ಓಕೆ, ರೈತ ಸಂಪರ್ಕ ಕೇಂದ್ರ ಒಳಗೆ ಕೊಟ್ಟರೆ ನಿಮಗೆ. ಹಾಂ ಹಾಂ ಆಮೇಲೆ ಬರ್ತದೆ ಓಕೆ ಸಬ್ಸಿಡಿ ಮೇಲೆ. ಹಾಂ,
ಅವು ತಂದು ಸ್ಪ್ರೇ ಮಾಡಿದ್ದೇವೆ ರೀ.
ಗೋಮೂತ್ರ ನಿಮ್ಮದೇ.
ಗೋಮೂತ್ರ ನಮ್ಮದೇ ರೀ ಅದು.
Okay okay.
ಎಷ್ಟಿದ್ರೆ ನಮ್ಮಲ್ಲಿ ಸ್ಟಾಕ್ ಅದ ರೀ, ಏನೋ ಹತ್ತು ಬ್ಯಾರಲ್ ಅದ ಈಗ. ಹ್ಞೂ, ನಾವು ಮತ್ತೆ ಮುಂದಿನ ಬೆಳೆ ಸಲ ಹಾಕೋ ಸಲ ಇಟ್ಟಿದ್ದೇವೆ ರೀ ಅದು.
Oh great sir, great. ಹ್ಞೂ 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 ಸರ್, ಇದು ಅದು ಅದರಾದ್ಮೇಲೆ ಸರ್, ಇದು ನೀವು ಈಗ ನಾವು ಯಾಕಂದ್ರೆ ಈಗ ನೋಡಿರಿ ಕಡ್ಲಿ ಭಾಳ ಚೆನ್ನಾಗಿ ಬಂದದ. ಇದು ಅಂದಾಜು ಎಷ್ಟು ಇಳುವರಿ ಬರ್ಬೋದು ಸರ್ ಇದು?
ಇದು ನಾವು ಒಂದು ಲೆಕ್ಕಪತ್ರ ಮಾಡಿ ನೋಡೋಕೆ ಬರ್ಬೇಕ್ರಿ ಒಂದು ಏಳೆಂಟು ಕ್ವಿಂಟಲ್ ಆಗ್ಬೋದು ಹಾಂ ಪರ್ ಎಕರ್ ಬರ್ಬೇಕಂತ ಹಿಂಗೆ ಲೆಕ್ಕ ಅದ ರೀ.
ಏಳೆಂಟು ಕ್ವಿಂಟಲ್ ಆರಾಮ್ಸಿ ಮಿನಿಮಮ್. ಹ್ಞೂ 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 ಹ್ಞೂ
ಮತ್ತು ಹಂಗಾರ ಹುಳ ಗಿಳ ಹೆಚ್ಚೇನು ತಿಂದಿಲ್ಲ ರೀ ಇದ್ರಾಗ.
Okay sir.
ಮತ್ತು ದಾಣಿನೂ ಸ್ವಲ್ಪ ಬೋರ್ ಇತ್ತಪ್ಪ ಅಂದ್ರೆ ಹೆಚ್ಚು ಪ್ಯಾಕೆಟ್ ತುಂಬ್ತದೆ ರೀ ಅದು.
ಹ್ಞೂ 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 ದಾಣಿ ಚೆನ್ನಾಗಿ ಬಂದದ ಸರ್, ದಾಣಿ ಚೆನ್ನಾಗೈತಿ.
ಹ್ಞೂ ಅಂದ್ರೂ ಇದಕ್ಕೊಂದು ಸ್ವಲ್ಪ ಜರ ಏನದ ಗೊತ್ತು ರೀ, ನಾವು ಇನಿಷಿಯಲ್ ಟೈಮ್ನಾಗ ಒಂದು ಸ್ವಲ್ಪ ನೀರು ಹಾಕ್ಬೇಕಾಯ್ತು ಇದಕ್ಕೆ.
ಓಕೆ.
ನೀರು ಹಾಕಿದ್ರೆ ಏನಾಗ್ತೈತೆ ಗೊತ್ತು ರೀ, ಆವಾಗ ವೆಜಿಟೇಟಿವ್ ಗ್ರೋತ್ ಹೆಚ್ಚಾಗಿ ಹೈಟ್ ಮ್ಯಾಗ ಬರ್ತಿತ್ತು.
ಹ್ಞೂ ಹ್ಞೂ ಓಕೆ.
ಅದು ಆದ ನಂತರ ಮುಂದೇನು ಗೊತ್ತಾ, ಅದು ಹೂವು ಕಾಯಿ ಇದ್ದ ಬಂದ್ರೆ ನಾವು ಮಷಿನ್ ಥ್ರೂ ಇದು ಹಾರ್ವೆಸ್ಟಿಂಗ್ ಮಾಡ್ಬೋದಾಗಿತ್ತು.
ಹಾಂ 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 ಸೊ ಇದು ಶಾರ್ಟ್ ನಿಮ್ಗೆ ಹೈಟ್ ಕಡಿಮೆ ಅದ ಅಂತ ಹೇಳಿ ಸೊ ಲೇಬರ್ ಅದಕ್ಕೆ ಹಾರ್ವೆಸ್ಟ್ ಮಾಡಿ.
ಕಡಿಮೆ ಅದ ರೀ ಇದ್ರ ಹೈಟ್. ಹಾಂ, ಲೇಬರ್ಗೆ ಪ್ರಾಬ್ಲಮ್ ಇದ್ದಿದ್ರು ಮತ್ತು ಟೈಮ್ನು ತೋತದೆ ಇದೆಲ್ಲ ಮಾಡ್ಬೇಕಾದ್ರೆ.
ಹ್ಞೂ ಹ್ಞೂ ಹೌದು ಹೌದು.
ಅದರಾಗ ಒಂದು ಥೋಡೆ ವೇಸ್ಟ್ ಆದ್ರೂ ಪರವಾಗಿಲ್ಲ, ಸೇಮ್ ಡೇ ಏನು ಕೊಡ್ತಾರೆ ರಾಶಿ ಮಾಡ್ಕೊಂಡು ಪ್ಯಾಕೆಟ್ ತುಂಬ್ಕೋಬೋದಲ್ಲ ರೀ.
Okay sir.
ಈಗೇನು ನೋಡ್ರಿ ಯಾವ್ದು
ಸೊ ಕಂಪಲ್ಸರಿ ಸ್ವಲ್ಪ ನೀರು ಇದ್ದಿಲ್ಲ ಅಂದ್ರೆ ನೀರು ಬಿಡ್ಬಾರ್ದು ಸರ್.
ಹಾಂ ನೀರು ಬಿಡಿ ಅಂದ್ರೆ ಏನು ಕೊಡ್ತೀರಿ ನೀವು, ಫ್ಲವರಿಂಗ್ ಬಿಫೋರ್ ಬಂದ್ರೆ ಬಂದ್ರೆ ಅವಾಗ ವೆಜಿಟೇಟಿವ್ ಗ್ರೋತ್ ಹೆಚ್ಚಾಗ್ತದೆ.
ಓಕೆ ಸರ್. ಹೌದು,
ಅದರಿಂದ ಅದ್ರ ಬಲ್ಲಿಗೆ ಶಕ್ತಿನೂ ಹೆಚ್ಚು ಬರ್ತದೆ ನೋಡ್ರಿ. ಮುಂದೆ ಅದಕ್ಕೆ ಫ್ಲವರಿಂಗ್ ಗಿವ್ರಿಂಗ್ನು ಎಲ್ಲ ಮಾಡ್ತಾರೆ. ಮತ್ತು ಫ್ಲವರಿಂಗ್ ಬಂದ ಬಳಿಕ ಮತ್ತೆ ನೀರು ಹಾಕೋದು ಅವಶ್ಯಕತೆ ಇಲ್ಲ.
Correct sir.
ಹಾಕಿದ್ರಪ್ಪ ಅಂದ್ರೆ ಉದುರ್ತವೆ ಮತ್ತು ಅವು.
ಹ್ಞೂ ಹ್ಞೂ ಸರ್, ಇದು ಲಾಸ್ಟ್ ಇಯರ್ ಏನು ಗೊಬ್ಬರ ಏನೇನು ಹಾಕಿದ್ರಿ ಸರ್ ಅಲ್ಲಿ?
ಹ್ಞೂ ಅದಕ್ಕೆ ನಾವು ವರ್ಮಿ ಕಾಂಪೋಸ್ಟ್ ರೀ
ಎಷ್ಟು ಹಾಕಿ ಎಷ್ಟು ಹಾಕಿರಿ ಸರ್?
ಇವಾಗ ಹಾಕಿದೇವೆ ರೀ, ಒಂದು ಎಕರೆಗೆ ಏನು ಕೊಡ್ತಾರೆ ಮೂರು ಮೂರು ಟ್ಯಾಕ್ಟ್ರ್ ಹಂಗೆ ಹ್ಞೂ ಹಾಕಿದೇವೆ.
ಮೂರುವರೆ ಟ್ಯಾಕ್ಟರ್ ಎಕರೆಗೆ. ಹ್ಞೂ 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 ಹ್ಞೂ
ಮತ್ತು ತಿಪ್ಪಿ ಗೊಬ್ಬರ ಹಾಕಿದೇವೆ ರೀ. ಮತ್ತು ಇದಕ್ಕಿಂತ ಮುಂಚೆ ಇದು ಕಬ್ಬು ಹಚ್ಚಿದೈತೆ ರೀ, ಕಬ್ಬು ಇತ್ತೈತಿ ರೀ ಅದು ಕಬ್ಬು ಇಲ್ಲಿ ಲಾಸ್ಟ್ ಇಯರ್.
ಸೊ ಇದಕ್ಕಿಂತ ಮುಂಚೆ ಕಬ್ಬಿತ್ತೇನು ಸರ್? ಓಕೆ. ಹಾಂ ಹಾಂ ಹಾಂ
ಆ ಕಬ್ಬಿಂದ ಎಲ್ಲ ರೌದಿ ಎಲ್ಲ ಇದ್ರಾಗೆ ಹೊಂಚು ಮಾಡಿದೇವೆ, ಇದ್ರಾಗೆ ಹಾಕಿಬಿಟ್ಟಿದ್ದೇವೆ ಅದು.
ಇದ್ರೊಳಗೆ ಹಾಕಿದ್ರಿ. ಸೊ ಅದು ಗೊಬ್ಬರ ಅಲ್ಲೇ ಆಗ್ಬಿಡ್ತದೆ ಅದು ಅಷ್ಟೇ ಸರ್.
ಹಾಂ ಹಾಂ ಅದಕ್ಕೇನು ಮಾಡ್ತೀವಿ ನಾವು, ಈಗ ಕಬ್ಬು ಅದಲ್ರಿ ಅದು, ಅದು ಕಟಾವು ಆದ್ರ ಕೊಡ್ತೀರಿ, ಅದಕ್ಕೆ ರೂಟಾವ್ಟ್ರ್ ಹೊಡೆದು ಬಿಡ್ತೇವೆ ನಾವು.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಬಿಸಿಲಿಗೆ ಅದು ಬಂತಪ್ಪ ಅಂದ್ರೆ ಒಣಗ್ತಲ್ರಿ.
ಓಕೆ.
ಒಂದು ಸರ್ತಿ ಹೊಡೆದ್ಬಿಟ್ಟು ಒಂದು ಎರಡು ಎರಡು ಸರ್ತಿ ಮೂರು ಸರ್ತಿ ಹೊಡೆದಪ್ಪ ಒಂದು ಪೂರಾ ಏನು ಕೊಡ್ತಾವೆ ಮಣ್ಣ ಕಲ್ತು ಬಿಡ್ತಾವೆ ಅದು.
ಮಣ್ಣು ಹಾಕೋದು ಸರ್, ಕರೆಕ್ಟ್.
ಮತ್ತು ಅದೇನು ಕೊಡ್ತದೆ ನಿಮ್ಮ ಆರ್ಗಾನಿಕ್ ಕಾರ್ಬನ್ ಅದರಿಂದ ಹೆಚ್ಚು ಇಂಪ್ರೂವ್ ಆಗ್ತದೆ ನೋಡ್ರಿ.
Okay sir. So okay, organic carbon ಹೆಚ್ಚಿಗೆ ಆದ್ರೆ ಹೂವು ಉದುರಂಗಿಲ್ಲ ಸರ್, ಅಷ್ಟೇ ಸಿಂಪಲ್ ರೈತರಿಗೆ.
ಉದರಂಗಿಲ್ಲ. ಮತ್ತು ಅದಲ್ಲದೆ ಅದು ಬೆಳೆನೂ ಭಾಳ ಹೆಲ್ದಿ ಬರ್ತದೆ.
ಹೌದು, ಚೆನ್ನಾಗಿ ಬರ್ತೈತೆ. ಹೌದು, ಕರೆಕ್ಟ್ ಸರ್, ಕರೆಕ್ಟ್.
ಅದು ಬ್ರ್ಯಾಂಚಸ್ ಗಿಂಚಸ್ ಅವೇ ನವೇ ಎಲ್ಲದೂ, ಮತ್ತು ಅದರಂತ ಬರೋಂಥ ಈಲ್ಡ್ನು ಭಾಳ ಚಲೋ ಬರ್ತದೆ.
ಚೆನ್ನಾಗಿ ಬರ್ತದೆ ಸರ್.
ಹ್ಞೂ ಯಾವ ಪ್ಲ್ಯಾಂಟ್ ಯಾವಾಗ ಹೆಲ್ದಿ ಇರ್ತದಪ್ಪ ಅಂದ್ರೆ ಈಲ್ಡ್ ಅಂತೂ ಚೆನ್ನಾಗಿ ಬರೇ ಬರ್ತದಲ್ಲ.
ಹ್ಞೂ ಹ್ಞೂ ಸೊ ಕರೆಕ್ಟ್ ಸರ್. ಸೊ ಈಗ ನಮ್ಮ ರೈತರ ಸಜೆಷನ್ ಏನು ಮಾಡ್ತೀರಿ ಸರ್? ಈಗ ಸ್ಪೆಷಲಿ ಕಡ್ಲಿ ಯಾರು ಬೆಳೆಸ್ತಾರೆ ನಮ್ಮ ರೈತರು? ಹ್ಞೂ ಸರ್,
ಅದೇ ಅವರಂತೂ ಕಂಪಲ್ಸರಿ ಹೆಂಗೆ ಗೊತ್ತಾ, ಬೀಜ ಟ್ರೀಟ್ಮೆಂಟ್ ಅಂತೂ ಮಾಡಲೇಬೇಕು, ಮಾಡಲೇಬೇಕಂತ ಹೇಳ್ರಿ.
ಮಾಡಲೇಬೇಕಾಗತ್ತೆ ಸರ್.
ಮಾಡಲಿಲ್ಲಪ್ಪ ಅಂದ್ರೆ ಅದು ಮತ್ತು ಹಿಂದ್ಗಡೆ ಎಲ್ಲ ಸುರುವಿಗೇನೋ ಅನ್ಸಲ್ಲ ಅದು.
ಹ್ಞೂ ಹ್ಞೂ
ಮುಂದೆ ಮಧ್ಯಮ ಪೀರಿಯಡ್ನಾಗ ಬಂದ್ರಪ್ಲೆ ಒಣಗ್ಲಿಕ್ಕೆ ಚಾಲೂ ಮಾಡ್ಬಿಡ್ತದೆ ಅದು.
Okay sir.
ಮತ್ತು ಅವಾಗ ನೋಡ್ಕೊತ ಕೊಡ್ಬೇಕಾಗ್ತದೆ. ಅದಕ್ಕೆ ಬಿಟ್ರೆ ಮತ್ತೆ ಏನು ಮಾಡ್ತಾ ಅವಾಗ ನೀವು ಪ್ರತಿಯೊಂದು ಸಾಲಿಗೆ ಹೋಗಿ ಟ್ಯಾಕರ್ ಮಾಡೋದು ಹಾಕಲಿಕ್ಕೆ ಆಗಲ್ಲ, ಅದು ಆಗಲ್ಲ ಅದು.
ಆಗಲ್ಲ. ಸೊ ಬೀಜೋಪಚಾರ ಬೀಜೋಪಚಾರ ಭಾಳ ಇಂಪಾರ್ಟೆಂಟ್ ಅದಕ್ಕೆ ಚೂಡಿ ಕುಡಿ ಚುಟ್ಟೋದು ಭಾಳ ಇಂಪಾರ್ಟೆಂಟ್.
ಅದರಿಂದ ಈಲ್ಡು ಮಾಡಲೇಬೇಕ್ರಿ ನೀವು.
Okay sir,
ಚುಡಿ ಚುಡಿ ಅದು ತುದಿ ಚೂಟೋದಂತೂ ಕಂಪಲ್ಸರಿ ಮಾಡಬೇಕು. ಯಾಕಂದ್ರೆ ಅದರಿಂದ ಬ್ರ್ಯಾಂಚಸ್ ಡೆವಲಪ್ ಆಗ್ತಾವೆ.
ಡೆವಲಪ್ ಆಗ್ತದೆ.
ಮತ್ತೇನದ ಗುರ್ತಾ, ಇದು ಟ್ರೈಕೋಡ್ರಾಮ ಅಂತೂ ನೀವು ಉಪಯೋಗ ಮಾಡಲೇಬೇಕು.
ಸರಿ sir. Sir thank you so much sir, ನಿಮ್ಮ ಟೈಮ್ ನಮಗೆ ಕೊಟ್ಟಿದ್ಕೆ. ಆಮೇಲೆ ನಮ್ಮ ರೈತರಿಗೆ ಭಾಳ ಭಾಳ ಬೆನಿಫಿಟ್ ಆಗತ್ತೆ ಈ video. Thank you so much sir.
ನಮಸ್ಕಾರ.
ನಮಸ್ಕಾರ ಸರ್. ಸರ್ ಈಗ ನಾವು ಕಡಲೆ ಏನು ನೋಡಿ ಬಂದೇವಲ್ಲ ರೀ, ಅದ್ರಾಗ ಸದ್ದಿ ಇದು ನಾವು ಮಿಸ್ ಆಗಿದ್ವಿ ಮಾಡಿದ್ವಿ. ಸದಿ ಏನಾರ ತೆಗ್ದಿವಿ ಸರ್?
ಹಾಂ, ತೆಗ್ಸಿದ್ರಲ್ಲ ಸರ್.
ಕಳವಿ ಒಂದು ಸತಿ ತೆಗ್ದಿರೇನು ಸರ್?
ಹೌದು ಸರ್.
ಓಕೆ. ಖರ್ಚ ಏನು ಬಂತು ಸರ್ ಅದಕ್ಕೆ?
ಅದು ಒಂದು ಏಳೆಂಟು ಸಾವಿರ ರೂಪಾಯಿ ಅಂದ್ರೆ
ಏಳು ಎಂಟು ಸಾವಿರ ರೂಪಾಯಿ. ಔಷಧಿ ಏನು ಹೊಡೆದಿಲ್ಲ ರೀ ನೀವು?
ಔಷಧಿ ನೋಡಿ ನಾವು ಹೊಡೆಯಲ್ಲ ನೋಡ್ರಿ.
ಸೊ ಓಕೆ ಸರ್.
ಅದು ಒಟ್ಟು ಅದು ಬೆಳಿನೂ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಮುಂದಿನ ಸರ್ತಿ ಇದು ಆಗ್ತದ.
ಹಾಂ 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 ಹಾಂ
ಈಗ ನಾ ಇಲ್ಲಿ ತನಕ ಯಾಕಾಗುತ್ತೆ ಅಂತ ಹೇಳ್ರಿ, ಆ ಬೆಳೆ ಸರಿಯಾಗಿ ಬರ್ಲಿಲ್ಲ ಬಂದು ಅಷ್ಟು ಅಫ್ಸೋಸ್ ಮಾಡೋಲ್ಲ.
ರೈಟ್.
ಅದಕ್ಕೆ ರೂಟಾವೇಟರ್ ಹೊಡೆದಪ್ಪ ಅಂದ್ರೆ ಹೆಂಗೆ ಗೊತ್ತಾ, ಅದು ಗ್ರೀನ್ ಮೆನೋರ್ ಆಗ್ತದ ಅದ್ರಾಗ ಭೂಮಿದಾಗ.
ಹಾಂ ಹಾಂ ಹಾಂ
ಮುಂದಿನ ಬೆಳೆಗೆ ಮತ್ತೆ ಅನುಕೂಲ ಆಗ್ತದ.
ಹಾಂ ಹಾಂ ಹಾಂ
ಹಾಂ, ಅದು ವಿಡಿ ಸೈಡ್ ಹೊಡ್ಕೆ ಅನ್ಕೊಡ್ತ ನಾವು ಅದು ಭೂಮಿ ಮತ್ತು ಬೆಳೆ ಅಟುಕಂತ ಹೇಳತ್ತದ.
ಹಾಳಾಗ್ತದೆ. ಸೊ ಸದ್ಯ ತೆಗ್ದಾಗ ಇನ್ನೂ ಭಾಳ ಒಳ್ಳೇದಾಗ್ತದೆ, ಗಾಳಿನೂ ಆಡ್ತೈತಿ.
ಹಾಂ, ಸದಿ ತೆಗಿ ಸದಿ ತೆಗಿಲೇಬೇಕು.
ಹಾಂ, ತೆಗಿಲೇಬೇಕಂತ. Thank you sir, thank you.
ಯಾಕಂದ್ರೆ ಅದು ಬೆಳೆದಾಗ ಕಾಂಪಿಟೇಷನ್ ಹಿಡಿದಿರ್ತದೆ ಅಲ್ಲಿ ಆ ಸದಿ ಮತ್ತು ಅದು ಬೆಳೆದಾಗ ಕಾಂಪಿಟೇಷನ್ ಇರ್ತದೆ.
ಹೌದು ಹೌದು, ನಾವು ಗೊಬ್ಬರ ಕೊಟ್ಟಿದ್ಮೇಲೆ ಕಾಂಪಿಟೇಷನ್ ನಡೀತಾ ಇರ್ತದೆ. ಹೌದು,
ಮತ್ತು ಅದನ್ನು ಬದುಕಬೇಕಲ್ರಿ, ಅದನ್ನು ಬದುಕಬೇಕು, ಇದನ್ನು ಬದುಕಬೇಕು.
ಅದು ಬೇಕು.
ಆ ಥರ ಇದು ಮಾಡ್ತದೆ.
ಹ್ಞೂ ರೈಟ್.